ಸರ್, ಲಾಸ್ಟಲ್ಲಿ ಡೆವಿಲ್ ಯಾರಂತಾನೆ ಗೊತ್ತಾಗಲ್ಲ ಸರ್.
ಇವಾಗ ಒಂದು ಕ್ವಶನ್ ಸರ್.
ನಮ್ಮ ಬಾಸ್ ಮಾಸ್ ಮಾಸಿನ ಇದರಲ್ಲಿ ಸಿಗರೇಟ್ ಅಂಟಿಸ್ತಾರೆ ಸರ್, ಬೆಳ್ಳಲ್ಲಿ ಬೆಂಕಿ ಇಟ್ಕೊಂಡು
Sir, Devil 2 ಬರ್ಲೇಬೇಕು sir. ಲಾಸ್ಟ್ ಡೆವಿಲ್ ಅಂತ ಗೊತ್ತೇ ಆಗಲ್ಲ ಸರ್. ಬೆಂಕಿ ಬೆಂಕಿ ಮೂವಿ sir.
ಅಂದ್ರೆ ಅದು ಲಾಸ್ಟಲ್ಲಿ ಶೂಟ್ ಮಾಡ್ದ ಅವನು, ಮತ್ತೆ ಲಾಸ್ಟಲ್ಲಿ ಬಂದು ಡೆವಿಲ್ ಅಂದ, ಅದು ಅರ್ಥ ಆಗಿಲ್ಲ.
ಬೆಂಕಿ ಇಟ್ಕೊಂಡು ಅಂಟಿಸ್ತಾರೆ ಸರ್ ಬೆಳ್ಳಲ್ಲಿ.
ಬಟ್ ಸೈಕ್ ಸರ್ ಮೂವಿ ಅಂತೂ.
Psych sir.
Sir, ಇನ್ನೊಂದು ಸೋಷಿಯಲ್ ಮೀಡಿಯಾದೆಲ್ಲ ಮೂವಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ.
Sir,
sir, ಯಾರು ಸರ್
ಸರ್,
ಯಾರು sir?
ಅಂದಿದ್ದು?
ನಮ್ ಇದ್ರೆ ನೆಮ್ಮದಿ ಆಗಿರ್ಬೇಕು Sir.
Psych sir, part 2 sir.
Part 2ಗೆ ವೆಯ್ಟ್ ಮಾಡ್ತಿದ್ದೆ ಸರ್. ನಿಜವಾದ ಡೆವಿಲ್ ಸತ್ತೋದ್ನ ಇಲ್ಲಾಂದ್ರೆ ಕೃಷ್ಣ ಸತ್ತೋದ್ನ ಅಂತ.
Krishna ಸತ್ತಾನ ಗೊತ್ತೇ ಆಗ್ತದೆ sir. Devil
ನಮ್ ಬಾಸ್ ಪ್ರೀತಿ ನಮಗ್ ಗೊತ್ತು ಸರ್.
ಇದು ಗಿಲ್ಲಿ ಆಕ್ಟಿಂಗ್ ಹೆಂಗಿದೆ ಸರ್ ಇದರಲ್ಲಿ?
psych sir,
Sir, psych
ಸೈಕ್ sir,
psych sir,
sir, psych sir.
ಸೈಕ್ ಸೈಕ್. ಎಲ್ಲರ ಆಕ್ಟಿಂಗ್ ಸೈಕ್ ಇದೆ ಸರ್.
Sir, CBI scene ಮಾತ್ರ
Darshan ಅಂತೂ ಬೇರೆ ಲೆವೆಲ್.
CBI psych
ಅದು
ಸರ್ psych
sir,
ಬೇರೆ.
ಸರ್.
AC on ಮಾಡು, ಅದು ಸೈಕ್ ಇದೆ sir. Psych psych acting sir ಎಲ್ಲ.
psych sir.
ಸರ್, ಇನ್ನೊಂದು ಬೇರೆ ಮೂವಿಗಳಿಗೆಲ್ಲ ಹೀರೋ ಇದ್ರೇನೆ ಪ್ರಮೋಷನ್ ಆಗೋದು ಅಲ್ವಾ?
ಹಾಂ,
ಬಟ್ ಈ ಮೂವಿ ಹೀರೋ ಇಲ್ಲ ಅಂದ್ರೆ ಇಷ್ಟು ಮಾತ್ರ ಪ್ರಮೋಷನ್, ಅದಕ್ಕೆ ಏನಂತೀರಾ ಸರ್ ನೀವು?
ಅದ್ ನಮ್ ಬಾಸ್ ಗೊತ್ತು sir, D boss ಗೊತ್ತು
Power sir, boss power sir.
ಡಿ ಬಾಸ್ ಆಕ್ಟಿಂಗ್ ಅಂತೂ ಬೇರೆ ಲೆವೆಲ್ ಸರ್, ಆಕ್ಟಿಂಗ್ ಅಂತೂ.
ಸರ್.
D boss power sir ಅದು.
D boss power sir.
D boss power sir ಅದು.
ಎಲ್ಲಿದ್ರು ಆರ್ಮಿ ತರ ನಿಂತಿರ್ತೀವಿ ಸರ್.
ಈ ಸಾಂಗ್ಸ್, ಫೈಟಿಂಗ್ ಸೀನ್ಸ್ ಎಲ್ಲ ಹೆಂಗಿದೆ ಸರ್ ಇದರಲ್ಲಿ?
ಮಸ್ತ್ sir, ಬೆಂಕಿ ಸರ್, ಬೆಂಕಿ.
So fighting excellent sir. Fighting scenes ಅಂತೂ ಅದು ಡೆವಿಲ್ ಫಸ್ಟ್ ಟೈಮ್ ಫೈಟ್ ಅಂತೂ ಸೈಕ್ ಇತ್ತು.
ಸೈಕ್ ಸರ್. ಇದ್ರೆ ನೆನಪೇ ಆಗಿರ್ಬೇಕು ಸರ್.
ಹೀರೋಯಿನ್ ಆಕ್ಟಿಂಗ್ ಹೆಂಗಿದೆ ಸರ್ ಇದರಲ್ಲಿ?
Heroine also very good sir.
ಇದ್ರೆ ನೆಮ್ಮದಿಯಾಗಿರ್ಬೇಕು ಸರ್.
ಇದ್ರೆ ನೆಮ್ಮದಿ ಆಗಿರ್ಬೇಕಷ್ಟೇ ಸರ್.
Heroine acting ಕೂಡ ತುಂಬಾ ಚೆನ್ನಾಗಿದೆ. ಹೀರೋಯಿನ್ ಕೂಡ ನೋಡೋಕ್ಕೂ ಚೆನ್ನಾಗಿದೆ. Everything is good.
Okay sir, thanks.
Fine.
ನಮಸ್ಕಾರ ಸರ್.